ಸುಮ್ನೆ ಇಲ್ಲಿ ಹೇಳೋದು ಕಣ್ಣೊರ್ಸಕ್ಕೆ, ಅಯ್ಯೋ ನಮ್ ಕಾಲದಲ್ಲಿ ಆಗಿಲ್ಲ, ಅಯ್ಯೋ ಕುಮಾರಣ್ಣನ ಕಾಲದಲ್ಲಿ ಆಗ್ಬಿಡ್ತು, ಅಯ್ಯೋ ಅನಿತಾ ಕುಮಾರಸ್ವಾಮಿ ಅವ್ರ ಕೈಲಿ ಆಗ್ಬಿಡ್ತು ಅಂತ. ಆಯ್ತು, ಒಂದು ವೇಳೆ ಆಗಿದ್ರೆ ನಿಮ್ಗೆ ಸಂಪೂರ್ಣವಾದ ಅಧಿಕಾರ ಇವತ್ತು ಸರ್ಕಾರ ನಿಮ್ದು ಇದೆಯಲ್ಲ ಸ್ವಾಮಿ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಶಾಸಕರಾದಂತ ಇಕ್ಬಾಲ್ ಹುಸೇನ್ ರವರೇ, ಈ ಭಾಗದ ಜನ ನಿಮ್ಗೆ ಓಟ್ ಕೊಡ್ಲಿಲ್ವಾ? ಈ ಭಾಗದ ಜನ ನಿಮ್ಗೆ ಗೆಲ್ಸಿದಾರಲ್ಲ, ಇದೇನೋ ನೀವು ನ್ಯಾಯ ಕೊಡ್ತಾ ಇರೋದು? ಹೇಳ್ಬೋದಾಗಿತ್ತು ನೀವು. ಇಲ್ಲಿ ರೈತರು ಅನಾದಿ ಕಾಲದಿಂದಲೂ ಇದ್ದಾರೆ, ಇದು ಪುರಾಣ ಪ್ರಸಿದ್ಧವಾದಂತ ಪ್ರದೇಶ, ಇಲ್ಲಿ ರಾಮದೇವರ ಬೆಟ್ಟ ಇದೆ, ಇಲ್ಲಿ ಜಲಸಿದ್ದೇಶ್ವರ ಬೆಟ್ಟ ಇದೆ, ಇಲ್ಲಿ ಕುಂತಿ ಬೆಟ್ಟ ಇದೆ, ಇಲ್ಲಿ ಅರ್ಕಾವತಿ ನದಿ ಇದೆ ಕೆಳಗಡೆ. ಈ ಅರ್ಕಾವತಿ ನದಿನ ಇನ್ನೊಂದು ವೃಷಭಾವತಿ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಇವೆಲ್ಲ ಇರೋದ್ರಿಂದ ನಾವು ರೈತರ ಬದುಕಿನಲ್ಲಿ ಚೆಲ್ಲಾಟ ಆಡಬಾರ್ದು ಅಂತೇಳಿ ಒಂದೇ ಒಂದು ಕ್ಷಣ ಯೋಚನೆ ಮಾಡಿದ್ದೀರಾ ನೀವು. ನಿಮ್ಗೆ ಅಧಿಕಾರ ಇದೆ ಅಂತೇಳಿ ನಾವೇನ್ ಮಾಡಿದ್ರು ನಡೀತದೆ, ನಮ್ಮ ಆದೇಶನೇ ಇಲ್ಲಿ ಮುಖ್ಯ. ನನ್ ಕೈಲಿ ಪೊಲೀಸ್ ಇದೆ, ನಮ್ DC ನಾನು ಹೇಳ್ದಂಗೆ ಕೇಳ್ತಾರೆ, ಯಾರ್ ಬೇಕಾದ್ರೂ ಒದ್ದಿ ಒಳಗಾಗ್ತಾರೆ, ಯಾರ ಪ್ರಾಣ ಹೋದ್ರೂ ಪರವಾಗಿಲ್ಲ ನಾವು ಮಾಡ್ತೀವಿ ಅಂತ ನೀವೇನಾದ್ರೂ ಬಂದ್ರೆ ಯಾವ ರೈತ ಪ್ರಾಣ ಕಳ್ಕೊಳ್ಳಕ್ಕೆ, ಯಾವ ರೈತ ರಕ್ತ ಕೊಡಕ್ಕೆ ಸಿದ್ಧನಿದ್ದಾನೆ, ಅವ್ರ ಪರವಾಗಿ ನಿಖಿಲ್ ಕುಮಾರಸ್ವಾಮಿಯವರು ನಾವು ಇದ್ದೀವಿ ಅಂತ ಹೇಳಲಿಕ್ಕೆ ನಿಮ್ ಮುಂದೆ ಬಂದು ಇವತ್ತು ನಿಂತಿದ್ದೇವೆ.